ನೀವು ಅಬ್ಸರ್ವ್ ಮಾಡಿದ್ದೀರಾ, ಮಳೆಗಾಲದಲ್ಲಿ ಹೆಚ್ಚು ನಮ್ಮ ಹೊಟ್ಟೆ ಕೆಡುತ್ತೆ, ಹೊಟ್ಟೆ ನೋವು ಬರ್ಬೋದು. ಅದೇ ಬೇಸಿಗೆಗಾಲದಲ್ಲಿ ಹೊಟ್ಟೆ ಹುರಿಯುತ್ತೆ. ಇದಕ್ಕೆ ಕಾರಣ ಏನು ಗೊತ್ತಾ? ವೆದರು ಬದಲಾಗ್ತಾ ಇದ್ದಂಗೆ ನಮ್ಮ ದೇಹ ಕೂಡ ಬದಲಾಗ್ತಾ ಹೋಗುತ್ತೆ. ಆಯುರ್ವೇದದ ಪ್ರಕಾರ ಒಂದೊಂದು ಸೀಸನ್ಗೂ ಒಂದೊಂದು ದಿನಚರಿ ಇರುತ್ತೆ. ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ, ಪ್ರತಿ ಕಾಲದಲ್ಲೂ ಕೂಡ ಆಯುರ್ವೇದದ ಪ್ರಕಾರ ನಮ್ಮ ಆಹಾರಗಳಲ್ಲಿ ಬದಲಾವಣೆ ತಗೊಂಡ್ರೆ ಇಡೀ ವರ್ಷ ನಾವು ಆರೋಗ್ಯವಾಗಿರ್ಬೋದು. ಈ ಆಯುರ್ವೇದ ಸೀಕ್ರೆಟ್ಸ್ ಎಲ್ಲ ನಮ್ಮ ಪೂರ್ವಜರಿಗೆ ಗೊತ್ತಿತ್ತು, ಆದ್ರೆ ಈಗಿನ ಕಾಲದಲ್ಲಿ ತುಂಬಾ ಜನ ಮರ್ತೋಗಿದ್ದಾರೆ. ಬನ್ನಿ ಹಂಗಾದ್ರೆ ಯಾವ್ಯಾವ ಕಾಲದಲ್ಲಿ ಯಾವ ಆಹಾರಗಳನ್ನ ತಿನ್ಬೇಕು, ಯಾವುದನ್ನ ತಿನ್ಬಾರ್ದು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಮಳೆಗಾಲ. ನೆನ್ಪು ಮಾಡ್ಕೊಳ್ಳಿ, ಮಳೆ ಬಿದ್ದ ತಕ್ಷಣ ಫಸ್ಟ್ ನೆನಪಾಗೋದೇನು? ಬಿಸಿ ಬಿಸಿ ಕಾಫಿ, ಟೀ ಅಥವಾ ಪಕೋಡ. ಆದ್ರೆ ಇದು ನಮ್ಮ ದೇಹಕ್ಕೆ ಎಷ್ಟು ಕೆಟ್ಟ ಅಭ್ಯಾಸ ಗೊತ್ತಾ? ಯಾಕಂದ್ರೆ ಮಳೆಗಾಲದಲ್ಲಿ ಬಿಸಿಲು ಕಡಿಮೆ ಇರತ್ತೆ, ತೇವಾಂಶ ಜಾಸ್ತಿ ಇರುತ್ತೆ, ಗಾಳಿ ಇರುತ್ತೆ. ಇದರಿಂದ ನಮ್ಮ ಜೀರ್ಣಕ್ರಿಯೆಯ ಪಚನ ಕ್ರಿಯೆಗೆ ಬೇಕಾದಂತಹ ಅಗ್ನಿ ಏನಾಗುತ್ತೆ, ಕಡಿಮೆ ಆಗುತ್ತೆ. ಅಂದ್ರೆ ಡೈಜೆಸ್ಟಿವ್ ಫೈರ್. ನಮ್ಮ ಶರೀರದಲ್ಲಿ ಕೀಟಾಣುಗಳ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಆದ್ರಿಂದ ಮಳೆಗಾಲದಲ್ಲಿ ಸುಲಭವಾಗಿ ಡೈಜೆಸ್ಟ್ ಆಗುವಂತ ಆಹಾರಗಳನ್ನೇ ತಿನ್ಬೇಕು. ಆಯುರ್ವೇದದ ಪ್ರಕಾರ ಈ ಟೈಮಲ್ಲಿ ಕಫ ಜಾಸ್ತಿ ಆಗುತ್ತೆ. ಅದರಿಂದ ಹೆವಿ ಫುಡ್ನ ತಿನ್ಬಾರ್ದು, ತಣ್ಣಗಿರೋ ಆಹಾರ ತಿನ್ಬಾರ್ದು, ಮತ್ತೆ ಹಸಿಯಾಗಿರುವಂತ ಆಹಾರಗಳನ್ನ ತಿನ್ನೋದ್ರಿಂದ ದೂರ ಇರಬೇಕು. ಅದಕ್ಕೆ ಬದಲಾಗಿ ಬಿಸಿ ಬಿಸಿ ಆಹಾರಗಳು, ದಾಲ್, ಕಿಚಡಿ, ಸೂಪ್ ಈ ರೀತಿ ತಿನ್ಬೇಕು. ಹೆಸರು ಬೇಳೆಗೆ ಅಕ್ಕಿ ಹಾಕ್ಬಿಟ್ಟು ಕಿಚಡಿ ಮಾಡ್ಕೊಂಡ್ರೆ ಹೊಟ್ಟೆಗೆ ತುಂಬಾ ಸೂತ್ನಿಂಗ್ ಅಂತ ಅನ್ಸುತ್ತೆ. ಅದಕ್ಕೆ ತುಪ್ಪ ಹಾಕೊಳ್ಳಿ, ಇನ್ನೂ ಒಳ್ಳೇದು. ಅದ್ರ ಜೊತೆಗೆ ಶುಂಠಿ, ಅರಿಶಿನ, ಜೀರಿಗೆ, ಧನಿಯಾ ಈ ರೀತಿ ಮಸಾಲ ಪದಾರ್ಥಗಳನ್ನ ಹಾಕ್ಬೇಕು. ಇದರಿಂದ ನಮ್ಮ ಡೈಜೆಸ್ಟಿವ್ ಫೈರ್ ಜಾಸ್ತಿ ಆಗುತ್ತೆ. ಮಳೆಗಾಲದಲ್ಲಿ ಅದೇ ನಮ್ಮ ದೇಹಕ್ಕೆ ಬೇಕಾಗಿರೋದು. ಅದರಿಂದ ಬಿಸಿ ಬಿಸಿ ಸೂಪು, ಕಿಚಡಿ, ದಾಲು, ಬೇಯಿಸಿರುವಂತಹ ತರಕಾರಿಗಳು, ಬಿಸಿಯಾಗಿರುವಂತಹ ಆಹಾರಗಳನ್ನ ತಿನ್ನಿ. ತಣ್ಣಗಿರೋ ಆಹಾರದಿಂದ ದೂರ ಇರಿ. ಬ್ರೇಕ್ಫಾಸ್ಟ್ ಅಲ್ಲಿ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು, ಇಡ್ಲಿ ಸಾಂಬಾರು, ಹೆಸರುಬೇಳೆ ದೋಸೆ ಈ ರೀತಿ ತಗೋಬಹುದು. ಬೆಳಗ್ಗೆ ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಸೋಂಪು, ಶುಂಠಿ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ಆ ನೀರನ್ನ ಕುಡಿತಾ ಬನ್ನಿ. ಅದರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ನಮ್ಮ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಈ ಕಷಾಯನ ವಾರದಲ್ಲಿ 3 ದಿನ ಕುಡಿಬಹುದು, ಒಂದಿನ ಬಿಟ್ಟು ಒಂದಿನ. ತುಳಸಿ, ಶುಂಠಿ, ಗಿಲೋಯ್ ಅಥವಾ ಗುಡುಚಿ ಅಂತಾರೆ ಆ ಎಲೆಗಳು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ಕುಡೀರಿ. ತಣ್ಣೀರಿನ ಸ್ನಾನಕ್ಕೆ ಬದಲಾಗಿ ಉಗುರು ಬೆಚ್ಚಗಿರೋ ಸ್ನಾನವನ್ನ ಮಾಡಿ. ಇದರಿಂದ ವಾತದೋಷ ಕಂಟ್ರೋಲ್ಗೆ ಬರುತ್ತೆ. ಏನ್ ತಿನ್ಬಾರ್ದು ಅಂತ ಇವಾಗ ಹೇಳ್ತೀನಿ. ಹಸಿ ತರಕಾರಿ ತಿನ್ಬಾರ್ದು, ಸಲಾಡ್ಸ್ ತಿನ್ಬಾರ್ದು, ತಣ್ಣಗಿರೋ ಆಹಾರಗಳನ್ನ ತಿನ್ಬಾರ್ದು, ಕೂಲ್ ಡ್ರಿಂಕ್ಸ್, ಮಜ್ಜಿಗೆ, ಮೊಸರು, ಆಯಿಲಿ ಸ್ನಾಕ್ಸ್, ಪಕೋಡ, ಸಮೋಸ ಈ ರೀತಿ ತಿನ್ಬಾರ್ದು. ಆಮೇಲೆ ಕಲ್ಲಂಗಡಿ, ಮಸ್ಕ್ ಮಿಲನ್ ಈ ರೀತಿ ಹಣ್ಣುಗಳನ್ನ ತಿನ್ಬಾರ್ದು. ಯಾಕಂದ್ರೆ ಈ ಹಣ್ಣುಗಳಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಈ ರೀತಿ ತಿಂದ್ರೆ ತುಂಬಾ ಸುಸ್ತು ಅನ್ಸುತ್ತೆ, ಡೈಜೆಸ್ಟಿವ್ ಸಮಸ್ಯೆಗಳು ಬರುತ್ತೆ. ಇದಿಷ್ಟು ಮಳೆಗಾಲ ಆಯ್ತು ಆಯ್ತಾ. ಬೇಸಿಗೆ ಕಾಲದಲ್ಲಿ ಹೊಟ್ಟೆ ಉರಿ ಜಾಸ್ತಿ ಇರುತ್ತೆ, ಡಿಹೈಡ್ರೇಷನ್ ಜಾಸ್ತಿ ಇರುತ್ತೆ, ಆಮೇಲೆ ಇರಿಟೇಷನ್ ಜಾಸ್ತಿ ಇರುತ್ತೆ. ಆಯುರ್ವೇದದ ಪ್ರಕಾರ ಬೇಸಿಗೆಗಾಲದಲ್ಲಿ ತೇವಾಂಶವಿರುವಂಥ ಆಹಾರಗಳನ್ನ ತಿನ್ಬೇಕು. ಆವಾಗ ನಮ್ಮ ಹೊಟ್ಟೆ ಮತ್ತೆ ಬ್ರೈನ್ ಎರಡೂ ಕೂಡ ಕೂಲ್ ಆಗಿರುತ್ತೆ. ಅದಕ್ಕಾಗಿ ಕಲ್ಲಂಗಡಿ ಹಣ್ಣು, ಮಸ್ಕ್ ಮಿಲನ್ನು, ಸೌತೆಕಾಯಿ, ಬೂದ್ಗುಂಬಳಕಾಯಿ, ಎಳ್ನೀರು ಈ ರೀತಿ ತಗೊಳ್ಳಿ. ಏನೋ ತರಕಾರಿ ಅಂತ ಬಂದ್ರೆ ಹೀರೆಕಾಯಿ, ಸೌತೆಕಾಯಿ, ಬೂದ್ಗುಂಬಳಕಾಯಿ, ಪುದೀನ ರಾಯ್ತ ಇದೆಲ್ಲ ಬೆಸ್ಟು. ಮಜ್ಜಿಗೆಗೆ ಸ್ವಲ್ಪ ಪುದೀನ ಸೊಪ್ಪು ಮತ್ತೆ ಜೀರಿಗೆ ಹಾಕೊಂಡ್ರೆ ಹೊಟ್ಟೆ ತಣ್ಣಗನ್ಸುತ್ತೆ, ಡೈಜೆಷನ್ ತುಂಬಾ ಸ್ಮೂತ್ ಆಗಿ ಹೋಗುತ್ತೆ. ಇನ್ನು ಪ್ರತಿದಿನ ರಾತ್ರಿ ಒಂದು ಗ್ಲಾಸ್ ನೀರಿಗೆ ಸೋಂಪನ್ನ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೀವು ಶೋಧಿಸಿ ಕುಡಿಬೋದು ಅಥವಾ ಬಾಯ್ಲ್ ಮಾಡಿ ಅದನ್ನ ನೀವು ಕುಡಿಬೋದು. ಯಾಕಂದ್ರೆ ಇದು ನಿಮ್ಮ ದೇಹವನ್ನ ಕೂಲಾಗಿಡೋದಷ್ಟೇ ಅಲ್ಲ, ರಿಫ್ರೆಶ್ ಕೂಡ ಮಾಡುತ್ತೆ. ಇನ್ನು ಮಧ್ಯಾಹ್ನದ ವಿಚಾರಕ್ಕೆ ಬಂದ್ರೆ ಆದಷ್ಟು ನೀವು ಹೊರಗೆ ಹೋಗ್ಬೇಡಿ, ಮನೇಲೇ ಇರಿ. ಸಂಜೆ ಹೊತ್ತು ಲೈಟಾಗಿ ಯೋಗಾಭ್ಯಾಸ ಮಾಡಿ. ತಿಂಗಳಲ್ಲಿ ಕನಿಷ್ಠ ಅಂದ್ರೂ 2ರಿಂದ 3 ಸಲ ಆದ್ರೂ ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ಬಾಡಿ ಮೈಂಡು ಎರಡೂ ಕೂಡ ಕೂಲ್ ಆಗಿರುತ್ತೆ. ಇನ್ನು ಚಳಿಗಾಲ ಅಂತ ಬಂದ್ರೆ ಚಳಿಗಾಲದಲ್ಲಿ ನಮ್ಮ ದೇಹ ತುಂಬಾ ತಣ್ಣಗಿರುತ್ತೆ. ಇದರಿಂದ ನಮ್ಮ ಮೂಳೆಗಳಲ್ಲಿ ಸ್ಟಿಫ್ನೆಸ್ನ ನೋಡ್ಬೋದು, ಇಮ್ಯುನಿಟಿ ವೀಕ್ ಆಗಿರುತ್ತೆ. ಅದರಿಂದ ಈ ಸಂದರ್ಭದಲ್ಲಿ ನಾವು ಹೆವಿ ಆಗಿರುವಂತಹ ಪೋಷಕಾಂಶಗಳಿಂದ ಕೂಡಿದಂಥ ಆಹಾರಗಳನ್ನ ಸೇವಿಸಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಕಪ್ಪು ಉದ್ದಿನ ಬೇಳೆಯಿಂದ ಮಾಡಿದಂತಹ ಕಿಚಡಿ ಬೆಸ್ಟು. ಆಮೇಲೆ ದಲ್ಯ ಇರ್ಬೋದು, ಓಟ್ಸ್ ಇರ್ಬೋದು. ಈ ರೀತಿ ಆಹಾರಗಳನ್ನ ತಿನ್ನೋದ್ರಿಂದ ಹೊಟ್ಟೆ ಒಳಗಡೆಯಿಂದ ನಿಮಗೆ ಹೀಟ್ ಪ್ರೊಡ್ಯೂಸ್ ಮಾಡಿ ನಿಮ್ಮ ದೇಹವನ್ನು ಬೆಚ್ಚಗಿಡುತ್ತೆ. ಇದ್ರ ಜೊತೆಗೆ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದಂತಹ ಲಡ್ಡುನ ನೀವು ತಿನ್ಬೋದು. ಶುಗರ್ ಪೇಷಂಟ್ ಇದ್ರೆ ಇದನ್ನ ತಿನ್ನಕ್ ಹೋಗ್ಬೇಡಿ, ಮತ್ತೆ ಸಣ್ಣ ಆಗ್ಬೇಕು ಅಂತ ಇದ್ರೆ ಇದನ್ನ ತಿನ್ನಕ್ ಹೋಗ್ಬೇಡಿ. ಆಮೇಲೆ ರಾತ್ರಿ ಹೊತ್ತು ಮಿಸ್ ಮಾಡದೆ ನೀವು ಒಂದು ಲೋಟ ಉಗುರು ಬೆಚ್ಚಗಿರೋ ಹಾಲಿಗೆ ಅರಿಶಿನ ಹಾಕ್ಬಿಟ್ಟು ಹಾಲು ಕುಡೀರಿ. ಇದರಿಂದ ಕೆಮ್ಮು, ನೆಗಡಿನ ಅವಾಯ್ಡ್ ಮಾಡ್ಬೋದು, ಮೂಳೆ ನೋವೆಲ್ಲ ಹೋಗುತ್ತೆ, ನಿಮ್ಮ ದೇಹ ಕೂಡ ಬೆಚ್ಚಗಿರುತ್ತೆ. ಇಮ್ಯುನಿಟಿ ಬೂಸ್ಟ್ ಮಾಡ್ಕೊಳ್ಳೋಕೆ ನೀವು ಈ ಟೀಗಳನ್ನ ಕುಡಿಬೋದು. ತುಳಸಿ ಟೀ, ಏಲಕ್ಕಿ ಟೀ, ಸಿನಮನ್ ಟೀ, ಶುಂಠಿ ಟೀ ಅಥವಾ ಎಲ್ಲ ಮಿಕ್ಸ್ ಮಾಡಿಕೊಂಡು ಕುಡೀರಿ. ಪ್ರತಿದಿನ ಈ ಟೀಗಳನ್ನ ಕುಡೀರಿ. ಬೆಳಗ್ಗೆ ಕಂಪಲ್ಸರಿ ಮಿಸ್ ಮಾಡದೆ 15 ನಿಮಿಷ ಆದರೂ ನೀವು ಬಿಸಿಲಲ್ಲಿ ಇರಬೇಕು. ತಿಂಗಳಲ್ಲಿ ಇಲ್ಲ ಅಂದ್ರೂ 2ರಿಂದ 3 ಸಲ ಆದರೂ ಎಳ್ಳೆಣ್ಣೆಯಿಂದ ನಿಮ್ಮ ಬಾಡಿಗೆ ಮಸಾಜ್ ಮಾಡ್ಕೊಳ್ಳಿ. ಸೊ ಕಾಲಕ್ಕೆ ತಕ್ಕಂತೆ ಈ ರೀತಿ ನಿಮ್ಮ ದಿನಚರಿಯಲ್ಲಿ ನಿಮ್ಮ ಆಹಾರಗಳಲ್ಲಿ ಬದಲಾವಣೆಯನ್ನು ತಂದ್ಕೊಳ್ಳೋದ್ರಿಂದ ನೀವು 3 ಸೀಸನಲ್ಲೂ ಕೂಡ ಆರೋಗ್ಯವಾಗಿರ್ಬೋದು. ಅಂದರೆ ವರ್ಷ ಪೂರ್ತಿ ಕೂಡ ಕಾಯಿಲೆಗಳಿಂದ ದೂರ ಇರ್ಬೋದು. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ರೀತಿ ಹೆಲ್ತ್ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂತಂದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.